ಇತ್ತೀಚಿನ ವಾರದಲ್ಲಿ ಜಾಗತಿಕ ಮಾರುಕಟ್ಟೆಗಳಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆಯ ಚಲನೆ ಹೂಡಿಕೆದಾರರಲ್ಲಿ ಆತಂಕ ಮತ್ತು ಕುತೂಹಲ ಎರಡನ್ನ ಹುಟ್ಟುಹಾಕಿದೆ. ಮೌಲ್ಯವಂತ ಲೋಹಗಳ ಮಾರುಕಟ್ಟೆಯಲ್ಲಿ ಕಂಡುಬಂದ ಏರಿಳಿತಗಳು ಮುಂದಿನ ದಿನಗಳಲ್ಲಿ ಯಾವ ದಿಕ್ಕು ಹಿಡಿಯಲಿದೆ ಎಂಬ ಪ್ರಶ್ನೆ ಸದ್ಯ ಎಲ್ಲರಲ್ಲೂ ಮೂಡಿದೆ. ಆದರೆ ವಿಶ್ಲೇಷಕರ ಅಭಿಪ್ರಾಯದಂತೆ ಮುಂದಿನ ವಾರ ಚಿನ್ನದ ಬೆಲೆಗಳಲ್ಲಿ ದೊಡ್ಡ ಮಟ್ಟದ ಏರಿಕೆ ಅಥವಾ ಕುಸಿತವಾಗದೆ ಬಹುತೇಕ ಸ್ಥಿರ ವಹಿವಾಟು ನಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಇದಕ್ಕೆ ಪ್ರಮುಖ ಕಾರಣ ಏನಂದ್ರೆ, ವ್ಯಾಪಾರಿಗಳು ಮತ್ತು ಹೂಡಿಕೆದಾರರು ಅಮೆರಿಕದ ಹಣದುಬ್ಬರ ಅಂಕಿ ಅಂಶಗಳು, ಕೇಂದ್ರ ಬ್ಯಾಂಕಿನ ನೀತಿಗಳ ಸೂಚನೆಗಳು ಸೇರಿದಂತೆ ಮಹತ್ವದ ಆರ್ಥಿಕ ದತ್ತಾಂಶಗಳಿಗಾಗಿ ನಿರೀಕ್ಷೆಯಲ್ಲಿರುವುದು. ಆದರೆ ಬೆಳ್ಳಿಯ ವಿಚಾರದಲ್ಲಿ ಮಾತ್ರ ಎಚ್ಚರಿಕೆಯ ಧ್ವನಿ ಕೇಳಿ ಬರ್ತಿದೆ. ಚಿನ್ನಕ್ಕೆ ಹೋಲಿಸಿದ್ರೆ ಬೆಳ್ಳಿ ಕೈಗಾರಿಕಾ ಬಳಕೆಯ ಮೇಲೆ ಹೆಚ್ಚು ಅವಲಂಬಿತವಾಗಿರುವುದರಿಂದ ಆರ್ಥಿಕ ಅಸ್ಥಿರತೆ ಮತ್ತು ಜಾಗತಿಕ ಬೇಡಿಕೆ ಬದಲಾವಣೆಗೆ ಅದು ಹೆಚ್ಚು ಸ್ಪಂದಿಸುತ್ತದೆ. ಈ ಹಿನ್ನೆಲೆಯನ್ನ ನೋಡಿದ್ರೆ ಮುಂದಿನ ದಿನಗಳಲ್ಲಿಯೂ ಬೆಳ್ಳಿಯ ಬೆಲೆಗಳಲ್ಲಿ ಚಂಚಲತೆ ಮುಂದುವರಿಯುವ ಸಾಧ್ಯತೆ ಇದೆ ಎಂದು ಮಾರುಕಟ್ಟೆ ತಜ್ಞರು ಎಚ್ಚರಿಸಿದ್ದಾರೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯನ್ನ ಗಮನಿಸಿದ್ರೆ ಕಳೆದ ವಾರ ಚಿನ್ನ ಗಮನಾರ್ಹ ಚೇತರಿಕೆಯನ್ನು ದಾಖಲಿಸಿದೆ. ಕಾಮೆಕ್ಸ್ನಲ್ಲಿ ಚಿನ್ನದ ಬೆಲೆ ಸುಮಾರು $234.7 ಅಥವಾ 5% ಏರಿಕೆಯಾಗಿದೆ. ಝೌನ್ಸ್ಗೆ $4,400 ಮಟ್ಟದಿಂದ $5,000 ಸಮೀಪಕ್ಕೆ ತಲುಪಿದೆ. ಇದು ಇತ್ತೀಚಿನ ತಿದ್ದುಪಡಿಯ ನಂತರ ಕಂಡುಬಂದ ಬಲವಾದ ಚೇತರಿಕೆ ಎಂದು ಹೇಳಬಹುದು. ಇತ್ತ ಬೆಳ್ಳಿಯ ಫ್ಯೂಚರ್ಗಳು ಒತ್ತಡಕ್ಕೆ ಒಳಗಾಗಿ $1.63 ಅಥವಾ 2.8% ಕುಸಿತ ಕಂಡಿದೆ. ಚಿನ್ನ ಮತ್ತು ಬೆಳ್ಳಿಯ ಬೆಲೆಗಳ ವಿರುದ್ಧ ದಿಕ್ಕಿನಲ್ಲಿ ಚಲಿಸುವ ಈ ಪರಿಸ್ಥಿತಿ ಮೌಲ್ಯವಂತ ಲೋಹಗಳ ಮಾರುಕಟ್ಟೆಯಲ್ಲಿ ಗೊಂದಲದ ವಾತಾವರಣವನ್ನು ಸೃಷ್ಟಿಸಿದೆ. ಇದೇ ಪ್ರವೃತ್ತಿ ಭಾರತೀಯ ಮಾರುಕಟ್ಟೆಯಲ್ಲೂ ಸ್ಪಷ್ಟವಾಗಿ ಗೋಚರಿಸಿದೆ. ಮಲ್ಟಿ ಕಮಾಡಿಟಿ ಎಕ್ಸ್ಚೇಂಜ್ ಅಂದ್ರೆ MCX ನಲ್ಲಿ ಕಳೆದ ವಾರ ಚಿನ್ನದ ಫ್ಯೂಚರ್ಗಳು ರೂಪಾಯಿ 7,698 ಅಥವಾ 5.2% ಏರಿಕೆ ಕಂಡಿದ್ರೆ, ಬೆಳ್ಳಿಯ ಫ್ಯೂಚರ್ಗಳು ರೂಪಾಯಿ 15,760 ಅಂದ್ರೆ 6% ಕುಸಿತ ದಾಖಲಾಗಿದೆ. ಕೇಂದ್ರ ಬಜೆಟ್ ಹಿನ್ನೆಲೆಯಲ್ಲಿ ಭಾನುವಾರವೂ ಸರಕು ಮಾರುಕಟ್ಟೆ ತೆರೆಯಲಾಗಿದ್ದು, ಹೂಡಿಕೆದಾರರು ಎಚ್ಚರಿಕೆಯಿಂದ ವಹಿವಾಟು ನಡೆಸುತ್ತಿರುವುದು ಸ್ಪಷ್ಟವಾಗಿ ಕಾಣಿಸಿಕೊಂಡಿದೆ. ಮುಂದಿನ ದಿನಗಳ ಕುರಿತು ಮಾತನಾಡಿದ JM financial services IBG commodity ಮತ್ತು ಕರೆನ್ಸಿ ರಿಸರ್ಚ್ ವಿಭಾಗದ ಉಪಾಧ್ಯಕ್ಷ ಪ್ರಣವ್ ಮೇರ್, ಚಿನ್ನದ ಇತ್ತೀಚಿನ ಕ್ರೋಢೀಕರಣ ಮತ್ತು ಚೇತರಿಕೆ ಅದರ ದೀರ್ಘಾವಧಿಯ ದೃಷ್ಟಿಯಿಂದ ಪಕ್ಷಪಾತ ಇನ್ನೂ ಸಕಾರಾತ್ಮಕವಾಗಿಯೇ ಇದೆ ಎಂಬುದನ್ನು ಸೂಚಿಸಿದ್ದಾರೆ. ಆದರೆ ಬೆಳ್ಳಿಯ ವಿಷಯದಲ್ಲಿ ಹೆಚ್ಚು ಚಂಚಲತೆ ಮತ್ತು ತಿದ್ದುಪಡಿ ಕಂಡುಬರುವ ಸಾಧ್ಯತೆ ಇರುವುದರಿಂದ ಹೂಡಿಕೆದಾರರು ಜಾಗರೂಕರಾಗಬೇಕು ಎಂದು ಹೇಳಿದ್ದಾರೆ. ಇನ್ನೊಂದೆಡೆ ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್ ಲಿಮಿಟೆಡ್ನ ಸರಕುಗಳ ವಿಶ್ಲೇಷಕ ಮಾನವ್ ಮೋದಿ ಅವರು ಡಾಲರ್ ಬಲ, ಫೆಡರಲ್ ರಿಸರ್ವ್ ನಿರೀಕ್ಷೆಗಳ ಬದಲಾವಣೆ ಹಾಗೂ ಆಕ್ರಮಣಕಾರಿ ಸ್ಥಾನ ಸಡಿಲಿಕೆಗಳು ಚಿನ್ನ ಬೆಳ್ಳಿಯ ಅಸ್ಥಿರ ವಾರವನ್ನು ತಂದಿದೆ ಎಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇದು ದಶಕಗಳಲ್ಲಿ ಕಂಡ ಅತ್ಯಂತ ತೀವ್ರ ತಿದ್ದುಪಡಿಗಳಲ್ಲಿ ಒಂದಾಗಿದೆ. ವಾಷಿಂಗ್ಟನ್ ಮತ್ತು ಟೆಹರಾನ್ ನಡುವಿನ ಉದ್ವಿಗ್ನತೆ ಇಳಿಮುಖವಾಗಿರುವುದರಿಂದ ವ್ಯಾಪಾರ ಮಾತುಕತೆಯಲ್ಲಿ ಕಂಡುಬರುವ ಪ್ರಗತಿ ಹಾಗೂ ಅಮೆರಿಕ ಸರ್ಕಾರ ಸ್ಥಗಿತಗೊಳ್ಳುವ ಅಪಾಯ ಕಡಿಮೆಯಾಗಿರುವುದರಿಂದ ಸುರಕ್ಷಿತ ತಾಣಗಳ ಮೇಲಿನ ಆಕರ್ಷಣೆಯನ್ನ ತಗ್ಗಿಸಿದೆ ಎಂದು ಅವರು ವಿವರಿಸಿದ್ದಾರೆ. ಆದರೂ ಜಾಗತಿಕ ರಾಜಕೀಯ ಮತ್ತು ಆರ್ಥಿಕ ಅಸ್ಥಿರತೆ ಸಂಪೂರ್ಣವಾಗಿ ದೂರವಾಗಿಲ್ಲ. ಹಲವು ಕೇಂದ್ರ ಬ್ಯಾಂಕ್ಗಳು ಮತ್ತು ಐಟಿಎಫ್ ಹೂಡಿಕೆದಾರರು ತಮ್ಮ ಪೋರ್ಟ್ಫೋಲಿಯೋಗಳಲ್ಲಿ ಚಿನ್ನದ ಪಾಲನ್ನ ಹೆಚ್ಚಿಸುತ್ತಿರುವುದು ದೀರ್ಘಾವಧಿಯಲ್ಲಿ ಚಿನ್ನದ ಬೆಲೆಗೆ ಬೆಂಬಲ ನೀಡುತ್ತಿದೆ. ಇದರ ಜೊತೆಗೆ ಕ್ರಿಪ್ಟೋ ಕ್ಷೇತ್ರದಲ್ಲಿಯೂ ಭೌತಿಕ ಚಿನ್ನದಿಂದ ಬೆಂಬಲಿತ ಟೋಕನ್ಗಳ ಬೇಡಿಕೆ ಹೆಚ್ಚುತ್ತಿರುವುದು ಮಾರುಕಟ್ಟೆಯಲ್ಲಿನ ಹೊಸ ಹಾಗೂ ಗಮನಾರ್ಹ ಬೆಳವಣಿಗೆಯಾಗಿ ಕಾಣ್ತಿದೆ. ಈ ಎಲ್ಲ ಅಂಶಗಳು ಮುಂದಿನ ದಿನಗಳಲ್ಲಿ ಚಿನ್ನ ಮತ್ತು ಬೆಳ್ಳಿ ಮಾರುಕಟ್ಟೆಯ ದಿಕ್ಕನ್ನ ನಿರ್ಧರಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಲಿದೆ ಎಂದು ಅಂದಾಜು ಮಾಡಲಾಗಿದೆ.